ಕರುಣಿಸ ತಂದೆ. ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ.
ಹಗಲು ಗುರುವೆಂದು ಮಾಡುವ ಧ್ಯಾನ. ಕುಂತರು ನಿಂತರು ಗುರುವೆಂದು ಮಾಡುವ ಧ್ಯಾನ.
ಅಷ್ಟು ಮದಕ್ಕ ಹಾಕೋ ಮುಗುದಾರ ಕೆಟ್ಟ ತುಳಿ ಕೆಟ್ಟ ಗುಣ, ಬೆತ್ತ ತಿಂದಾಗ ಹೊಳೆಯುವುದು ಚಿನ್ನ, ಹುಟ್ಟು ಮಾಡು ನೀ ಸುಣ್ಣ. ಅಷ್ಟ ಮದಕ್ಕ ಹಾಕೋ ಮುಗುದಾರ ಮೆಟ್ಟಿ ತುಳಿ ಕೆಟ್ಟ ಗುಣ, ಬೆತ್ತ ತಿಂದಾಗ ಹೊಳೆಯುವುದು ಚಿನ್ನ, ಹುಟ್ಟು ಮಾಡು ನೀ ಸುಳ್ಳ. ನಾಲಿಗೈತಿ
ನಾಲಿಗೈತಿ ಸಣ್ಣ.
ನಾಲಿಗೈತಿ ಸಣ್ಣ. ಹಗಲು ಇರಲು
ಎಲುವಿಲ್ಲದ ನ್ಯಾಲಿಗೈತಿ ಸಣ್ಣ.
ಎಲುವಿಲ್ಲದ ನಾಲಿಗೈತಿ ಸಣ್ಣ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ. ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ.
ಭಕ್ತಿಲೇ ಕರೆಯತೇನೆ ಬೀರಣ, ಕರುಣಿಸಿ ಕಾಯ ತಂದೆ ಕಂದನ. ಹಗಲು ಇರಳು ಗುರುವೇನೆಂದು ಮಾಡುವೆ ಧ್ಯಾನ. ಕುಂತರು ನಿಂತರು ಗುರುವೇನೆಂದು ಮಾಡುವೆ ಧ್ಯಾನ.
ಏ ಪರಿಪರಿ ಕಡನ ಮಾವನ ಮೋಸದಿಂದ ಕಳಸಿ ಯಾರಣ, ತನ್ನ ಮಗಳ ಸಲುವಾಗಿ ಬೀರು ಹೊಡಿಬೇಕಂದನು ನಿನ್ನ
ಪ್ರಾಣ.
ಪರಿಪರಿ ಕಡನ ಮಾವನಾರಾಯಣ ಮೋಸದಿಂದ ಕಳಸಿ ಯಾರಣ, ತನ್ನ ಮಗಳ ಸಲುವಾಗಿ ಬೀರು ಹೊಡಿಬೇಕಂದನು ನಿನ್ನ
ಪ್ರಾಣ.
ಮಾವನ ಹಾಲ ಕುಡಿದು ಬೆಳದಿ ಬೀರಣ,
ಮಯನದಿ ಹಾಲ ಕುಡದು ಬೆಳೆದು ಬೀರಣ.
ಮಯ ಹಾಲ ಕುಡಿದು ಬೆಳೆದು
ಬೀರಣ.
ಏ ಹುಡುಗಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ.
ಭಕ್ತಿಲೇ ಕರೆಯತೇನೆ ಬೀರಣ, ಕರುಣಿಸಿ ಕಾಯ ತಂದೆ ಕಂದನ. ಈ ಹುಡುಗಿಯಲ್ಲಿ ಸಿಗದೆ ನಿನ್ನ ಜೋಡಿ ಮಾತಾಡೋದೈತೆ. ಈ ಹುಡುಗಿಯಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡೋದೈತೆ.
ಏಕೆ ಸುರ ಜಗ ಇತ್ತೋ ಮಾರುಣ, ಸಂಚಾರ ಮಾಡುತ್ತ ಸಿದ್ಧ ಬೀರಣ, ಬಗಲಿಗೆ ಹಾಕ್ಯಾನ ಭಂಡಾರ ಭರಣ, ರೋಗ ಮಾಡ್ಯಾನ
ನೀವರಣ.
ಏಕೆ ಸುರ ಜಗ ಇತ್ತೋ ಮಾರುಣ, ಸಂಚಾರ ಮಾಡುತ್ತ ಸಿದ್ಧ ಬೀರಣ, ಬಗಲಿಗೆ ಹಾಕ್ಯಾನ ಭಂಡಾರ ಭರಣ, ರೋಗ ಮಾಡ್ಯಾನ
ನೀವರಣ.
ಕೆಸುರಾಜ ಗುರುವಿಗೆ ಮಾಡಿ ಶರಣ,
ರಾಜ ಗುರುವಿಗೆ ಮಾಡಿ ಶರಣ.
ಕೆಸುರಾಜ ಗುರುವಿಗೆ ಮಾಡಿ ಶರಣ. ಹಗಲು ಇರಳು ಗುರುವೇ ನಿಲ್ದು ಮಾಡುವೆ ಧ್ಯಾನ,
ಗುರುವೇ ನಿಲ್ದು ಮಾಡುವೆ ಧ್ಯಾನ,
ಕುಂತರ ನಿಂತರು ಗುರುನತ್ತ ನಿಲ್ದು ಮಾಡುವೆ ಧ್ಯಾನ.
ನಿಲ್ತರು ಬೀರ ನಿಲ್ದು ಮಾಡುವೆ ಧ್ಯಾನ.
ಭಕ್ತಿಲೇ ಕರೆಯದೇನೆ ಬೀರಣ, ಕರುಣೇಶೆ ಕಾಯ ತಂದೆ ಕಂದನ. ಹಗಲು ಎರಳು ಗುರುವೇನೆಂದು ಮಾಡುವೆ ಧ್ಯಾನ, ಕುಂತರು ನಿಂತರು ಬೀರು ನಿಂದು ಮಾಡುವೆ ಧ್ಯಾನ.
ಏ ಕೊಡ್ಗೇರಿ ಗುಡ್ದಾಗ ಆಗಿ ಹೈರಣ, ಹೆಗ್ಗೇರಿ ಕರಿಯಾಗ ಕೂಡಿ ಶಿಷ್ಯನ, ಸತ್ಯರ ಗ್ರಾಮ ಐತಿ ಶಿರುಡೋನ ಹೊಡೆದಿದೆಲ್ಲಿ
ಹೈರಣ ಈಶನ ಐತಿ ಶರಣ
ಹೊಡೆದಿದಲ್ಲಿ ಠಿಕಾಣ.
ಟೀಕಾಣ. ಕೊಡ್ಗೇರಿ ಗುಡ್ದಾಗ ಆಗಿ ಹೈರಣ, ಹೆಗ್ಗೇರಿ ಕರಿಯಾಗ ಕೂಡಿ
ಕೂಡಿ ಶಿಷ್ಯನ
ಸತ್ಯರ ಗ್ರಾಮ ಐತಿ ಶಿರುಡೋನ ಹೊಡೆದಿದೆಲ್ಲಿ
ಐತಿ ಶಿರೋಡನ
ಠಿಕಾಣ.
ಟೀಕಾಣ. ಸಿಕಸೂರ ದತ್ತನ ಮಾಡಿ ಮರದನ,
ಮಾಡಿ ಮರದನ
ಚಿಕಸೂರದ ಜಗ ಮಾಡಿ ಮರ್ದನ.
ಸಿಕಸೂರ ದತ್ತನ ಮಾಡಿ ಮರದ, ಹಗಲು ಇರಳು ಗುರುವೇ ನಿಲ್ದು ಮಾಡುವೆ ಧ್ಯಾನ, ರಾತ್ರಿ ಹಗಲು ಗುರುಪ್ಪ ನಿಲ್ದು ಮಾಡು.
ಮಾಡಿ ನಿಲ್ದು ಮಾಡುವೆ ಧ್ಯಾನ, ಹಗಲು ಬೀರ ನಿಲ್ದು ಮಾಡುವೆ ಧ್ಯಾನ.
ಭಕ್ತಿಲೇ ಕರೆಯದೇನೆ ವೀರನ, ಕರುಣೇಶೆ ಕಾಯ ತಂದೆ ಕಂದನ. ಏ ಹುಡುಗಿ ಏ ಹುಡುಗಿ ಎಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗಿ ಎಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡೋದೈತೆ.
ಏ ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ
ಶುರುವಾದ ಪ್ರೀತಿ
ಮನಿ ಮಾಡೈತೆ
ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ
ಒಂದೇ ಜೀವ
ಪ್ರೇಮವಾಗಿ ಬೆರತೈತೆ.
ಬೆರೆತೈತಿ. ನಿನ್ನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ
ಒಂದೇ ಜೀವ
ಬೆರತೈತೆ.
ಬೆರತೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನನ್ನ ಮರೆತು ನೀನು ಹೆಂಗ
ಇರತೆ.
ಏ ಏ ಹುಡುಗಿ, ಆ ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತು,
ಸಿಗತಿ ನಿನ್ನ ಜೋಡಿ ಮಾತಾಡುವುದೈತೆ,
ಏ ಗೆಳತಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ.
ನಿನ್ನ ಜೋಡಿ ಮಾತಾಡುವುದೈತೆ.
ಭಕ್ತಿಲೇ ಕರೆಯತೇನೆ ಬೀರನ, ಕರುಣಿಸಿ ಕಾಯದಂದೆ ಕಂದನ. ಹಗಲು ಎರಳು ಗುರುವೇನೆಂದು ಮಾಡುವೆ ಧ್ಯಾನ, ಕುಂತರು ನಿಂತರು ಗುರುವೇನೆಂದು ಮಾಡುವೆ ಧ್ಯಾನ.
ಏ ತೆಗೊಡ ಗೌಡಗ ಕೊಟ್ಟಿ ಸಿರಿತನ, ಹಂಕರದೊಳಗ ನಿನ್ನ ಮರುತನ, ಮಾಳಪ್ಪ ಹೋದ್ರ ಅವನ ಮನಿತಾನ, ಹೊಡಿಲಕ್ಕ ಬೆನ್ನ
ಸಿರಿತನ ಮರತನ
ಧ್ಯಾನ.
ಹತ್ಯಾನ. ಏ ತೆಗೊಂಡ ಗೌಡಗ ಕೊಟ್ಟಿ ಸಿರಿತನ, ಹಂಕರದೊಳಗ ನಿನ್ನ ಮರತನ, ಮಾಳಪ್ಪ ಹೋದ್ರ ಅವ್ರ ಮನಿತಾನ, ಹೊಡಿಲಕ್ಕ ಬೆನ್ನ
ಸಿರಿತನ ಮರತನ
ಧ್ಯಾನ.
ಹತ್ಯಾನ. ಸಿರಿತಾನ ಹೋಗಿ ಗೌಡ ಅಳತನ,
ಹೋಗಿ ಗೌಡ ಕುಂತು ಅಳತನ,
ಹೋಗಿ ಸಿರಿತಾನ ಹೋಗಿ ಗೌಡ ಅಳತನ, ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ, ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ.
ಭಕ್ತಿಲೇ ಕರೆಯತೇನೆ ಬೀರನ, ಕರುಣಿಸಿ ಕಾಯದಂದೆ ಕಂದನ. ಹಗಲು ಎರಳು ಗುರುವೇನೆಂದು ಮಾಡುವೆ ಧ್ಯಾನ, ಕುಂತರು ನಿಂತರು ಗುರುವೇನೆಂದು ಮಾಡುವೆ ಧ್ಯಾನ.
ಏ ತೆಗೊಂಡ ಗೌಡಗ ಕೊಟ್ಟಿ ಸಿರಿತನ, ಹಂಕರದೊಳಗ ನಿನ್ನ ಮರತನ, ಮಾಳಪ್ಪ ಹೋದ್ರ ಅವ್ರ ಮನಿತಾನ, ಹೊಡಿಲಕ್ಕ ಬೆನ್ನ
ನಿನ್ನ ಮರತನ
ಧ್ಯಾನ.
ಹತ್ಯಾನ. ಸಿರಿತಾನ ಹೋಗಿ ಗೌಡ ಅಳತನ, ಸಿರಿತಾನ ಹೋಗಿ ಅಳತನ.
ಹೋಗಿ ಗೌಡ ಅಳತನ,
ಏ ಏ ಹುಡುಗಿ, ಏ ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ.
ನಿನ್ನ ಜೋಡಿ
ಭಕ್ತಿಲೇ ಕರೆಯತೇನೆ ಬೀರನ, ಕರುಣಿಸಿ ಕಾಯದಂದೆ ಕಂದನ.
ಹಗಲು ಇರಲು ಗುರುವೇನೆಂದು ಮಾಡುವೆ ಧ್ಯಾನ, ಕುಂತರು ನಿಂತರು ಗುರುವೇನೆಂದು ಮಾಡುವೆ ಧ್ಯಾನ.
ಐರಡೂರ ಪುಣ್ಯದ ಸ್ಥಾನ ಬೀರದೇವರ ಬಂದು ನೆನದನ, ತಾಳ ಬಿಡ್ತಾರ ಲಿಂಗು ಕಲ್ಲನ, ಡಗ್ಗ ಬಿಡ್ತಾನ ಜಗ್ಗಣ್ಣ. ಐರಡೂರ ಪುಣ್ಯದ ಸ್ಥಾನ ಬೀರದೇವರ ಬಂದು ನೆನದನ, ತಾಳ ಬಿಡ್ತಾರ ಕಲ್ಲು ಲಿಂಗಣ, ತಿಮ್ಮ ಬಡಿತನ ಪಿಂಟಣ್ಣ. ಬಗುಮಾಸ್ತರ ಬರದನು ಈ ಕವನ, ಬಗುಮಾಸ್ತರ ಬರದನು ಈ ಕವನ. ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ, ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ.
ಭಕ್ತಿಲೇ ಕರೆಯತೇನೆ ವೀರನ, ಕರುಣೆಜೆ ಕಾಯ ತಂದೆ ಕಂದನ. ಹಗಲು ಇರಲು ಗುರುವೇನೆಂದು ಮಾಡುವೆ ಧ್ಯಾನ, ಕುಂತರು ನಿಂತರು ಗುರುವೇನೆಂದು ಮಾಡುವೆ ಧ್ಯಾನ.
ಐರಡೂರ ಪುಣ್ಯದ ಸ್ಥಾನ ಬೀರದೇವರ ಬಂದು ನೆನದನ, ತಾಳ ಬಿಡ್ತಾರ ಕಲ್ಲು ಲಿಂಗಣ, ಮ್ಯಾಳಿಗಿ ಮಸ್ತರ ಬುದ್ಧಣ್ಣ. ಐರಡೂರ ಪುಣ್ಯದ ಸ್ಥಾನ ಬೀರದೇವರ ಬಂದು ನೆನದನ, ತಾಳ ಬಿಡ್ತಾರ ಕಲ್ಲು ಲಿಂಗಣ, ಹಿಮ್ಮೆಳ ಹಾಡವ ಸೋಮಣ್ಣ. ಬಗುಮಾಸ್ತರ ಬರದನು ಈ ಕವನ,
ಮಾಸ್ತರ ಬರದನೋ ಈ ಕವನ, ಹಗಲು ಇರಲು ಗುರುವೇನೆಂದು
ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ, ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ.
ಭಕ್ತಿಲೇ ಕರೆಯತೇನೆ ವೀರನ, ಕರುಣೆಜೆ ಕಾಯ ತಂದೆ ಕಂದನ. ಹಗಲು ಇರಲು ಗುರುವೇನೆಂದು ಮಾಡುವೆ ಧ್ಯಾನ, ಹಗಲು ಇರಲು ಗುರುವೇನೆಂದು ಮಾಡುವೆ ಧ್ಯಾನ. ಆ ಆ ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡುವೇನ, ನನಗ ಹುಟ್ಟು ಮಕ್ಕಳಿಗೆ ನಿನ್ನ ಹೆಸರ ಇಡುವೇನ.
ಓ
ಮರೆಯದಂತ ಪ್ರೀತಿಯ ಮಾಡಿ ನಿನ್ನಾಗಲಿ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ, ನನ್ನ ಬಿಟ್ಟು ಹೊಂಟೇನ. ಆ. ಆ. ಆ.